ದುಬೈನಿಂದ 14.8 ಕೆಜಿ ಚಿನ್ನ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ ನಟಿ Ranya Rao. ನಟಿ ರನ್ಯಾಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ದುಬೈನಿಂದ ಬರುವಂತಹ ಸಂದರ್ಭದಲ್ಲಿ ನಟಿ Ranya Rao 14.8 ಕೆಜಿ ಚಿನ್ನವನ್ನ ತಂದಿದ್ರು. ಅಕ್ರಮವಾಗಿ ಚಿನ್ನವನ್ನ ತಂದಿದ್ರು. ಈ ಹಿನ್ನೆಲೆಯಲ್ಲಿ DRI ಅಧಿಕಾರಿಗಳು ಆಕೆಯ ವಿಚಾರಣೆಯನ್ನ ಮೊನ್ನೆ ರಾತ್ರಿಯಿಂದಲೂ ಕೂಡ ನಡೆಸಿದ್ರು. ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ ಇದೀಗ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಆದೇಶವನ್ನ ನೀಡಿದೆ. ನಿನ್ನೆ ಏರ್ಪೋರ್ಟ್ನಲ್ಲಿ ರನ್ಯಾ ಬಂಧನ ಆಗಿತ್ತು. Ranya Rao ಬಂಧಿಸಿದ್ದು DRI ಅಧಿಕಾರಿಗಳು ನಿರಂತರವಾಗಿ ವಿಚಾರಣೆಯನ್ನ ಮಾಡಿದ್ರು. ಆ 14.8 ಕೆಜಿ ಚಿನ್ನಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನ ಕೂಡ ಕೇಳಿದ್ದಾರೆ. ಆದ್ರೆ ದಾಖಲೆಗಳನ್ನ ಒದಗಿಸೋದಿಕ್ಕೆ ವಿಫಲ ಆಗಿದ್ದಾರೆ. Ranya Rao ಅಪಾರ್ಟ್ಮೆಂಟ್ನಲ್ಲೂ ಶೋಧವನ್ನ ಮಾಡಿದ್ದಾರೆ DRI ಅಧಿಕಾರಿಗಳು. ಹಣ ಹಾಗೇನೆ ಚಿನ್ನದ ಮೂಲಕವನ್ನ ಕೆದಕ್ತಾ ಇದ್ದಾರೆ DRI ಅಧಿಕಾರಿಗಳು. ಇವತ್ತು ಜಾಮೀನು ಕೋರಿ Ranya Rao ಅರ್ಜಿ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಇದೆ. ಆದ್ರೆ ಇವರು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರೆ ಆ ಕಡೆ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೂ ಕೂಡ DRI ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರದ ಕ್ವಾರಂಟೈನ್ ಸೆಲ್ಲಲ್ಲಿದ್ದಾರೆ ಇದೀಗ ನಟಿ Ranya Rao. ಇನ್ನು Ranya Rao ಅವರ ಹಿನ್ನೆಲೆಯನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದ್ ಕಡೆ ನಟಿ ಆಗಿದ್ದಾರೆ Ranya Rao, ಮತ್ತೊಂದು ಕಡೆ IPS ಅಧಿಕಾರಿಯ ಸಂಬಂಧಿ ಕೂಡ ಆಗಿದ್ದಾರೆ Ranya Rao ಅವರು. ರನ್ಯಾ ಪಿಕಪ್ ಡ್ರಾಪ್ಗೆ ಪೊಲೀಸ್ ಸಿಬ್ಬಂದಿಯೇ ಬರ್ತಾ ಇದ್ರು. ಏರ್ಪೋರ್ಟ್ನಿಂದ ಪಿಕಪ್ ಹಾಗೇನೆ ಡ್ರಾಪ್ ಕೆಲಸವನ್ನ ಪೊಲೀಸ್ ಸಿಬ್ಬಂದಿಯೇ ಮಾಡ್ತಾ ಇದ್ರು. IPS ಅಧಿಕಾರಿಯ ಸಂಬಂಧಿ ಕೂಡ ಆಗಿದ್ದಾರೆ Ranya Rao. ಒಂದ್ ಕಡೆ ಕನ್ನಡದ ಸಿನಿಮಾಗಳಲ್ಲಿ, ಅದು ಪಟಾಕ್ಯ ಆಗಿರ್ಬೋದು ಅಥವಾ ಮಾಣಿಕ್ಯ ಆಗಿರ್ಬೋದು, ಹೀಗೆ ಅನೇಕ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದಂತಹ Ranya Rao ಅವರು IPS ಅಧಿಕಾರಿಯ ಸಂಬಂಧಿ ಕೂಡ. ಸೊ IPS ಅಧಿಕಾರಿಯ ಸಂಬಂಧಿ ಅಂತ ಹೇಳಿದೀಗ ಕಾನ್ಸ್ಟೇಬಲ್ ಮಾಹಿತಿಯನ್ನ ಕೊಟ್ಟಿದ್ದು, ರನ್ಯಾ ಬಂಧನದ ವೇಳೆ ಕೂಡ ಕಾನ್ಸ್ಟೇಬಲ್ ಅವರ ಜೊತೆಗೇನೆ ಇದ್ರು. IPS ಅಧಿಕಾರಿ ಸಂಬಂಧಿ ಅಂತ ಆ ಸಂದರ್ಭದಲ್ಲಿ DRI ಅಧಿಕಾರಿಗಳಿಗೆ ಕಾನ್ಸ್ಟೇಬಲ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ರನ್ಯಾ ಬಂಧನದ ವೇಳೆ ಜೊತೆಗೇ ಇದ್ರು ಅವರ ಪತಿ ಜಿತಿನ್ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ರನ್ಯಾ ಪತಿ ಜಿತಿನ್ ಪಾತ್ರದ ಬಗ್ಗೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಸಿಗದ ಹಿನ್ನೆಲೆ ರನ್ಯಾ ಪತಿ ಜಿತಿನ್ ಅವರನ್ನ DRI ಅಧಿಕಾರಿಗಳು ಬಿಟ್ಟು ಕಳುಹಿಸಿದ್ದಾರೆ. ನಾವು ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ನೀವು ಹಾಜರಾಗಬೇಕು ವಿಚಾರಣೆಗೆ ಅನ್ನುವಂತಹ ಸೂಚನೆಯನ್ನ ಕೂಡ ಇದೀಗ ಅವರ ಪತಿ ಜಿತಿನ್ಗೆ ಕೊಟ್ಟಿದ್ದಾರೆ. 14.8 ಕೆಜಿ ಚಿನ್ನ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟಿ Ranya Rao ಇದೀಗ ಪರಪ್ಪನ ಅಗ್ರಹಾರದ ಕ್ವಾರಂಟೈನ್ ಸೆಲ್ಲಲ್ಲಿದ್ದಾರೆ. ಇವತ್ತು ಜಾಮೀನಿಗೆ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಆದ್ರೆ ಅವರ ಹಿನ್ನೆಲೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಎಲ್ಲಾ ಕಡೆ ಹೋಗುವಂತಹ ಸಂದರ್ಭದಲ್ಲೂ, ಏರ್ಪೋರ್ಟ್ಗೆ ಹೋಗುವ ಸಂದರ್ಭದಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿ ಅವರ ಜೊತೆಗೆ ಇರ್ತಾ ಇದ್ರು, ಪಿಕಪ್ ಡ್ರಾಪ್ ಅಂತ ಆಗುವಂತಹ ಸಂದರ್ಭದಲ್ಲೂ.
ರನ್ಯಾ ಮನೆಯಲ್ಲಿ ಕೋಟಿ ಕೋಟಿ ಮೌಲ್ಯದ ಚಿನ್ನವನ್ನ ಈಗಾಗಲೇ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮನೆಯಲ್ಲಿದ್ದ 2.06 ಕೋಟಿ ಮೌಲ್ಯದ ಚಿನ್ನವನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ 14.8 ಕೆಜಿ ವಿಚಾರ ಅಲ್ಲ, ಮತ್ತೊಂದು ಕಡೆ ರನ್ಯಾ ಮನೆಯಲ್ಲಿರುವಂತಹ ಕೋಟಿ ಕೋಟಿ ಮೌಲ್ಯದ ಚಿನ್ನವನ್ನ ಕೂಡ ಇದೀಗ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಮನೆಯಲ್ಲಿದ್ದಂತಹ 2.06 ಕೋಟಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆದಿದ್ದು, ಜೊತೆಗೆ 2.67 ಕೋಟಿ ನಗದನ್ನ ಕೂಡ ಚಿನ್ನದ ಜೊತೆಗೇನೆ ಈಗ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಇದೀಗ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಈ ಒಂದು ಜಾಲ ಇರೋದನ್ನ ಕೂಡ ನಾವು ಗಮನಿಸಬಹುದು. ಖಚಿತ ಮಾಹಿತಿಯ ಮೇಲೇನೆ ಅಧಿಕಾರಿಗಳು ದಾಳಿಯನ್ನ ಮಾಡ್ತಾರೆ. ಅಂದ್ರೆ ಅಲ್ಲಿ ಮಾಹಿತಿಯನ್ನ ಪಡೆದು ಬಂಧನಕ್ಕೆ ಒಳಪಡಿಸ್ತಾರೆ. ಆನಂತರ ನಿರಂತರವಾಗಿ ವಿಚಾರಣೆ ಮಾಡ್ತಾರೆ. ನಿನ್ನೆ ನ್ಯಾಯಾಧೀಶರು ಮುಂದೆ ಕೂಡ ಹಾಜರುಪಡಿಸಿದ್ದಾರೆ. ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳು ಕೂಡ ಇತ್ತು. ಆದ್ರೆ ನ್ಯಾಯಾಧೀಶರು 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಈಗಾಗಲೇ ನಟಿ Ranya Rao ಅಕ್ರಮ ಚಿನ್ನವನ್ನ ತೆಗೆದುಕೊಂಡು ಬಂದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಳಪಡಿಸಲಾಗಿದೆ. ಇದೀಗ ಯಾವ ರೀತಿಯಾಗಿ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಜೊತೆಗೆ ಮತ್ತೆ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಇದೀಗ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ತನಿಖೆ ಪೂರ್ಣಗೊಂಡಿದೆಯಾ? ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳು ಅಧಿಕಾರಿಗಳಿಗೆ ಸಿಕ್ಕಿದೆ?
ನವಿತಾ, ಖಂಡಿತವಾಗ್ಲೂ ನಿನ್ನೆ ನ್ಯಾಯಾಧೀಶರ ಮುಂದೆ ಒಪ್ಪಿಸಿ ಅದಾದ ನಂತರ ನ್ಯಾಯಾಂಗ ಬಂಧನಕ್ಕೆ ನೀಡಿದ ಜಡ್ಜ್ ಈಗ ಸದ್ಯಕ್ಕೆ ಪೊಲೀಸ್ ಕಸ್ಟಡಿ ಅಂದರೆ PC ಕಸ್ಟಡಿಗೂ ಕೇಳಕ್ಕೆ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ನಾವು ಲ್ಯಾವೆಲಿ ರಸ್ತೆಯಲ್ಲಿರ್ತಕ್ಕಂಥ Ranya Rao ಏನಿದ್ದಾರೆ ಅವರ ಮನೆ ಮುಂದೆ ಇರ್ತಕ್ಕಂಥದ್ದು. ಇದೇ ಅಪಾರ್ಟ್ಮೆಂಟಿನ ಮೂರನೇ ಫ್ಲೋರ್ನಲ್ಲಿ ಈಕೆ ಒಂದು ವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈಗೇನು ನಾವು ತೋರಿಸ್ತಾ ಇದ್ದೀವಿ, ಇದೇ ಬಿಲ್ಡಿಂಗ್ನಲ್ಲಿ ಆಕೆ ವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಬ್ಬರು IPS officer ಮಗಳಾಗಿರೋದ್ರಿಂದ ಖಂಡಿತವಾಗ್ಲೂ ಏರ್ಪೋರ್ಟ್ನಲ್ಲಿ ಎಸ್ಕಾಟ್ ಮಾಡಲಿಕ್ಕೆ ಅಂತ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಅಥವಾ ಒಬ್ಬರು PC ಲೆವೆಲಲ್ಲಿ, ಯಾಕೆ ಅಂತ ಹೇಳಿದ್ರೆ IPS officer ಮಗಳಾಗಿರೋದ್ರಿಂದ DG ಆಫೀಸಿಂದ ಯಾವ್ದನ್ನ ಕರೆ ಹೋಗಿರ್ಬೋದು, ನನ್ನ ಮಗಳು ಬರ್ತಾರೆ ಕರ್ಕೊಂಬ ಅಂತ. ಇದರ ಬಗ್ಗೆ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಆಕೆ ತಂದೆ ಗೊತ್ತಿರುತ್ತೋ ಇಲ್ವೋ ಅದಂತೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ IPS officer ಮಗಳಂದ್ರೆ ಖಂಡಿತವಾಗ್ಲೂ ಪೊಲೀಸ್ ನಾರ್ಮಲ್ ಆಗಿ ಹೋಗಿ ರಿಸೀವ್ ಮಾಡ್ಕೊಳ್ಳೋದು ಅದು ಪದ್ಧತಿಯಾಗಿರ್ತಕ್ಕಂಥದ್ದು. ಇನ್ನ ಇದೇ ದುಡ್ಡಿನ ವಿಚಾರಕ್ಕೆ ಬಂದ್ರೆ ಮನೆಯಲ್ಲಿ ಸುಮಾರು 2.6 ಕೋಟಿ ಮೌಲ್ಯದ ಚಿನ್ನವನ್ನು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ನಿನ್ನೆ ಒಂದು ಮನೆಯನ್ನ ಸರ್ಚ್ ಮಾಡಿರ್ತಕ್ಕಂಥ DRI ಅಧಿಕಾರಿಗಳೇನಿದ್ದಾರೆ ಅವರು ಒಂದು ಸರ್ಚ್ ಅನ್ನು ಮಾಡಿ ಒಂದು ಚಿನ್ನವನ್ನು ಕೂಡ ವಶಕ್ಕೆ ಪಡೆದಿರ್ತಕ್ಕಂಥ. ಇನ್ನು ಚಿನ್ನದ ಜೊತೆಗೆ 2.67 ಕೋಟಿ ಹಣ ಸಹ ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಕಂತೆ ಕಂತೆಗಳು ಹಣ ಪತ್ತೆ ಆಗಿರ್ತಕ್ಕಂಥದ್ದು. ಇದೇ ನಾವೇನು ತೋರಿಸ್ತಾ ಇದ್ದೀವಿ ಬಿಲ್ಡಿಂಗ್ ನಲ್ಲಿ ಲ್ಯಾವೆಲಿ ರಸ್ತೆಯಲ್ಲಿ ಇರ್ತಕ್ಕಂಥ ಒಂದು ಮ್ಯಾನ್ಷನ್ ಅಂತ ಏನಿದೆ, ಇದೇ ಬಿಲ್ಡಿಂಗ್ ನಲ್ಲಿ ಆಕೆ ವಾಸ ಮಾಡ್ಕೊಂಡಿರ್ತಕ್ಕಂಥದ್ದು. ಸದ್ಯಕ್ಕೆ ಅಂದ್ರೆ ಏನು ಮೊನ್ನೆ ರನ್ಯಾ ಬಂಧನ ಬಳಿಕ ಆಕೆ ಮನೆಯಲ್ಲಿ ಪರಿಶೀಲನೆ ಮಾಡಿದ್ರು. ಅಲ್ಲಿ ಲ್ಯಾವೆಲಿ ರಸ್ತೆಯಲ್ಲಿ ಸಾಕಷ್ಟು ಒಂದು ಹಣವನ್ನ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಇವತ್ತು ಒಂದು ವೇಳೆ ಪೊಲೀಸ್ ಕಸ್ಟಡಿಗೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ವಾಪಸ್ ಕಸ್ಟಡಿಗೆ ಕರ್ಕೊಂಡ್ಬಂದು ಒಂದು ಪರಿಶೀಲನೆ ತಗೊಂಡು ಜೊತೆಗೆ ಮಾಜರನ್ನ ಮಾಡಿಕೊಂಡು ಆಕೆ ಹೇಳಿಕೆಯನ್ನು ಕೂಡ ಪಡೆಯಲು ಮುಂದಾಗಿರ್ತಕ್ಕಂಥದ್ದು DRI ಅಧಿಕಾರಿಗಳು. ಇನ್ನ ಜತಿನ್, ಆ Ranya Rao ನ ಪತಿ ಏನಿದ್ದಾನೆ ಆತನಿಗೆ ನೋಟಿಸ್ ಕೊಟ್ಟಿದ್ದಾರೋ ಇಲ್ವೋ, ಆದ್ರೆ ಒಂದು ಹೇಳಿಕೆಗಳನ್ನ ದಾಖಲಿಸ್ಕೊಳ್ಳೋಕೆ ಮುಂದಾಗಿರ್ತಕ್ಕಂಥದ್ದು DRI ಅಧಿಕಾರಿಗಳು. ಇನ್ನ ಇಲ್ಲಿ ಇವತ್ತು ಒಂದು 11 ಗಂಟೆ 12 ಗಂಟೆ ಮೇಲೆ ಮತ್ತೆ DRI ಅಧಿಕಾರಿಗಳು ಬಂದು ಮತ್ತೊಮ್ಮೆ ಹೇಳಿಕೆ ಅಂದ್ರೆ Ranya Rao ಇದ್ದಾರೆ, ಆಕೆಯ ತಂದೆ ಅಥವಾ ತಾಯಿದು ಹೇಳಿಕೆಯನ್ನು ಕೂಡ ಪಡೆಯೋಕೆ ಮುಂದಾಗಿರ್ತಕ್ಕಂಥದ್ದು. ಇನ್ನು ಒಟ್ಟಾರೆಯಾಗಿ ಈ ಚಿನ್ನವನ್ನ ದುಬೈಯಲ್ಲಿ ಸಾಕಷ್ಟು ಅಂದ್ರೆ ಎಷ್ಟು ಬಾರಿ ತಂದಿದ್ದಾರೆ, ಯಾಕಂತ ಹೇಳಿದ್ರೆ ಈ ಬಾರಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು, ಈ ಹಿಂದೆ ಎಷ್ಟು ಬಾರಿ ದುಬೈಗೆ ಹೋಗಿದ್ರು ಅಥವಾ ಇವರ ಜೊತೆಯಲ್ಲೇ ಇರತಕ್ಕಂಥ ಯಾರಾದ್ರು ಮಾಹಿತಿ ಕೊಟ್ಟಿದ್ರೆ ಅವ್ರು ಯಾರು ಅನ್ನೋ ರೀತಿಯಲ್ಲಿ ಪತ್ತೆಯನ್ನು ಕೂಡ ಹಚ್ಚಕ್ಕೆ ಮುಂದಾಗಿರ್ತಕ್ಕಂಥದ್ದು DRI ಅಧಿಕಾರಿಗಳು. ಒಟ್ಟಾರೆಯಾಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಲ್ಲಿ ಈ ರೀತಿಯಾಗಿ ಅಂದ್ರೆ ಎಷ್ಟು ಬಾರಿ ಇಮಿಗ್ರೇಷನ್ ಚೆಕ್ ಇನ್ ಚೆಕ್ಔಟ್ ಆಗಿರೋ ಅನ್ನೋ ಡೀಟೇಲ್ಸ್ ಅನ್ನು ಕೂಡ DRI ಅಧಿಕಾರಿಗಳು ನಿನ್ನೆ ಪಡ್ಕೊಂಡಿರ್ತಕ್ಕಂಥದ್ದು. ಇನ್ನ ಈ ಮನೆಗೆ ನಿನ್ನೆ ಬಂದು ಆಕೆಯ ಪಾಸ್ಪೋರ್ಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರದ ಇರ್ತಕ್ಕಂಥ ಬಾಕ್ಸ್ ನಲ್ಲಿ ಕೆಲವು ಐಟಮ್ಗಳಾಗಿರ್ಬೋದು ಅದೆಲ್ಲವನ್ನು ಕೂಡ ವಶಕ್ಕೆ ಪಡೆದು ತಗೊಂಡು ಹೋಗಿರ್ತಕ್ಕಂಥದ್ದು. ನವಿತಾ,
ಈಗ ಮಂಜುನಾಥ್, ಈಗ ಒಂದ್ ಕಡೆ DRI ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇತರೆ ಸಂಸ್ಥೆಯವರು ಕೂಡ ಈ ಒಂದು ಪ್ರಕರಣವನ್ನ ತೆಗೆದುಕೊಂಡು ತನಿಖೆಯನ್ನ ಮಾಡುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದು ಒಂದ್ ಕಡೆ ಆದ್ರೆ, ಅವರ ಮನೆಯಲ್ಲಿ ಏನೇನು ಈಗ ಸಿಕ್ಕಿದೆ ತನಿಖೆಯನ್ನ ಅಥವಾ ವಿಚಾರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಇನ್ನು ನೆಕ್ಸ್ಟ್ ತನಿಖೆಯ ಹಾದಿ ಯಾವ ರೀತಿಯಾಗಿರುತ್ತೆ?
ಖಂಡಿತವಾಗ್ಲೂ ಯಾಕೆಂತ ಹೇಳಿದ್ರೆ ಇದು ಗೋಲ್ಡ್ ಸ್ಮಗ್ಲಿಂಗ್ ಆಗಿರೋದ್ರಿಂದ ಒಂದು ವೇಳೆ ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇವರು ಅಂದ್ರೆ DRI ಅಧಿಕಾರಿಗಳು ನೋಟಿಸ್ ಅನ್ನ ನೀಡಿ ಅವ್ರ ಮುಖಾಂತರ ಸಹ ಕೆಲವು ಮಾಹಿತಿಗಳನ್ನ ಪಡೆಯಬಹುದು. ಇನ್ನು ಅದೇ ರೀತಿಯಾಗಿ ಕಸ್ಟಮ್ಸ್ ಅಧಿಕಾರಿಗಳು ಯಾಕೆಂತ ಹೇಳಿದ್ರೆ ಇಮಿಗ್ರೇಷನ್ ಮುಖಾಂತರ ಈಕೆ ಬೇರೆ ದೇಶಕ್ಕೆಲ್ಲ ಹೋಗಿ ಬರೋದ್ರಿಂದ ಬೇರೆ ಬೇರೆ ರೀತಿಯಾಗಿ ಯಾವ್ಯಾವ ದೇಶಕ್ಕೆ ಹೋಗಿದ್ಲು ಆ ರೀತಿಯಾಗಿ ಒಂದು ಮಾಹಿತಿಗಳನ್ನ ಪಡಿತಾ ಹೋಗ್ತಾ ಇರ್ತಕ್ಕಂಥದ್ದು. ಇನ್ನ ITಗೂ ಕೂಡ ಯಾಕಂತ ಹೇಳಿದ್ರೆ 2.6 ಕೋಟಿ ಅಂತ ಹೇಳಿದ್ರೆ ಸಾಕಷ್ಟು ಸಣ್ಣ ಪ್ರಮಾಣದ ಅಮೌಂಟ್ ಅಲ್ಲ, ಇದು ದೊಡ್ಡ ಪ್ರಮಾಣದ ಅಮೌಂಟ್ ಎಲ್ಲಿ ಹೇಗೆ ಸಿಗುತ್ತೆ ಅನ್ನೋದು ಕೂಡ ಇವಕ್ಕೆ ಅಂದ್ರೆ ವೆರಿಫಿಕೇಶನ್ ಮಾಡ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಹಲೋ.
ಕಂಟಿನ್ಯೂ ಮಾಡಿ ಮಂಜುನಾಥ್. ಓಕೆ, ಈಗಾಗಲೇ ನಮ್ಮ ರಿಪೋರ್ಟರ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಈಗ ಅವರ ಮನೆಯ ಬಳಿ ಅಲ್ಲಿ ಇವತ್ತು ಕೂಡ DRI ಅಧಿಕಾರಿಗಳು ಬಂದು ವಿಚಾರಣೆಯನ್ನ ಮಾಡುವವರಿದ್ದಾರೆ. ಅವರ ಪತಿ ಜಿತಿನ್ರನ್ನ ಈಗಾಗಲೇ ವಿಚಾರಣೆ ಮಾಡಿ ಕಳುಹಿಸಿದ್ದಾರೆ. ನೋಟಿಸ್ ಸದ್ಯಕ್ಕೆ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಅಧಿಕೃತವಾಗಿ ಲಭ್ಯವಾಗಬೇಕಾಗಿದೆ. ಆದ್ರೆ ಇವತ್ತು 11 ಗಂಟೆಗೆ ಮತ್ತೆ ಅಧಿಕಾರಿಗಳು ಮನೆಗೆ ಬರ್ತಾರೆ. ಒಂದಷ್ಟು ಅಲ್ಲಿ ಮನೆಯಲ್ಲಿ ಏನೇನು ಇದೆ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾರೆ. ಇದು ಕೇವಲ ಈ ಒಂದು ಪ್ರಕರಣ ಈ ಒಂದು ಸಂಸ್ಥೆಗೆ ಅಥವಾ ತನಿಖೆಗೆ ಮಾತ್ರ ಒಳಪಡುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಒಂದ್ ಕಡೆ ಇನ್ಕಮ್ ಟ್ಯಾಕ್ಸ್ನವರು ಇದರ ಬಗ್ಗೆ ತನಿಖೆಯನ್ನ ಮಾಡಬಹುದು, ಕಸ್ಟಮ್ಸ್ ಅಧಿಕಾರಿಗಳು ತನಿಖೆಯನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು.